Hello friends, welcome to our channel. ನೋಡಿರಿ, ದಾಳಿಂಬ್ರೆ ಎಷ್ಟು ಕೆಂಪೈತಿ, ಎಷ್ಟು ಚಂದ ಐತೆ ಅಂದ್ರೆ ಭಾಳ ರೆಡ್ ಅಂದ್ರೆ ಭಾಳ ರೆಡ್ ಇತ್ತು ನೋಡ್ರಿ, ಎಷ್ಟು ಚಂದ ಇತ್ತು. ಅದ್ರೊಳಗೆ ಬೀಜ ಮಾತ್ರ ಯಾವ ರೀತಿ ಇದ್ದು ತೋರಿಸ್ತೀನಿ ನೋಡ್ರಿ ನಿಮಗೆ. ಹೆಚ್ಚಾಕತ್ತೆ ನೋಡ್ರಿ. ನಮ್ಮ ಮನೆಯವ್ರು ತೊಗೊಂಬಂದಿದ್ರು, ಯಾರೋ ಕೊಟ್ಟಿದ್ರಂತ ಅವ್ರಿಗೆ. ಚಾಕ್ಲೇಟ್ ಕಲರ್ ಇತ್ತು ಇದು. ಬಜಾರ್ದಾಗ ತಂದಿದ್ದು. ಸ್ವಲ್ಪ ದಿನ ಹೊರಗಡೆನೇ ಇಟ್ಬಿಟ್ಟಿವಿ, ಫ್ರಿಜ್ ಒಳಗೆ ಇಟ್ಟರೆ ಫ್ರೆಶ್ ಇರ್ತಿತ್ತು. ಇಷ್ಟು ಖಾಲಿಯಾಗಿದ್ವು, ಇದು ಒಂದೇ ಒಂದು ಹಣ್ಣಿತ್ತು. ಹಾಗಾಗಿ ಇದಕ್ಕೆ ಇದಕ್ಕೆ ವ್ಯತ್ಯಾಸ ಏನೈತಪ್ಪ ನೋಡೋಣ ಅಂತೇಳಿ ನಾವು ಹೆಚ್ಚಿದ್ವಿ, ಎರಡು ಹಣ್ಣನ್ನು ಹೆಚ್ಚಿದ್ವಿ ನೋಡ್ರಿ. ಇದು ರೆಡ್, ಫುಲ್ ರೆಡ್ ಐತಿ, ಇದು ಫುಲ್ ಚಾಕ್ಲೇಟ್ ಕಲರ್ ಇತ್ತು ನೋಡ್ರಿ. ಕೆಂಪು ಇತ್ತಲ್ಲ ದೊಡ್ಡ ಹಣ್ಣು, ಅದು ಫುಲ್ ಚಾಕ್ಲೇಟ್ ಕಲರ್, ಇದು ರೆಡ್ ಕಲರ್ ಇತ್ತು. ಅಷ್ಟು ಚಂದ ಇತ್ತು ನೋಡ್ರಿ ಹಣ್ಣಂತೂ, ಭಾಳ ಫ್ರೆಶ್ ಇತ್ತು. ಆದರೂ ಒಂದೆರಡು ಮೂರು ದಿನ ಇಟ್ಟೆ ಅದನ್ನು ಸಹಿತ. ಭಾಳ ಫ್ರೆಶ್ ಅಂದ್ರೆ ಫ್ರೆಶ್, ಮಿರಿ ಮಿರಿ ಮಿಂಚ್ತಿತ್ತು ಹಂಗೆ ತಂದಾಗ, ಗಿಡದಿಂದ ತೊಗೊಂಬಂದಿದ್ದು ಅದು ಹಣ್ಣು. ಹಂಗಾಗಿ ಭಾಳ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ನಾನು ಎರಡು ವ್ಯತ್ಯಾಸ ನೋಡಿದೆ ಟೇಸ್ಟ್, ಎರಡು ಅದೇ ರೀತಿ ಇದ್ದು. ಸ್ವಲ್ಪ ಕೆಂಪಿತ್ತಲ್ಲ ಅದು ಸ್ವಲ್ಪ ಸ್ವಲ್ಪ ಹುಳಿ ಅನ್ನಿಸ್ತಿತ್ತು, ಅದು ಮಾತ್ರ ಭಾಳ ಮಸ್ತ್ ಇತ್ತು, ಸೂಪರ್ ಇತ್ತು. ಅದೆಲ್ಲ ಹಣ್ಣು ಗಿಣ್ಣು ತಿಂದಿದ್ದು ಆದಮೇಲೆ ಮತ್ತು ಅಡುಗೆ ಮನೆಗೆ ಬಂದು ನೋಡ್ರಿ ನಾನು ಅಡುಗೆ ಮಾಡ್ಬೇಕಂತೇಳಿ. ಊಟಕ್ಕೆ ಇವತ್ತು ರೊಟ್ಟಿ, ಜೋಳದ ರೊಟ್ಟಿ ಮತ್ತು ತುಪ್ರಿಕಾಯಿ ಪಲ್ಯ. ತುಪ್ರಿಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಇದು ಟೊಮೆಟೊ ಹಣ್ಣನ್ನು ಹೆಚ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ. ಕಡಾಯಿಯಾಗ ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕಿ ಆ ನಂತರ ಈರುಳ್ಳಿನ ಹಾಕ್ಕೊಂಡು ನೋಡ್ರಿ. ಈರುಳ್ಳಿ, ಕೊತ್ತಂಬರಿ ಅದ್ರೊಳಗೆ ಹೆಚ್ಚಿ ರೆಡಿ ಮಾಡಿಟ್ಕೊಂಡಿದ್ದೆ. ಟೊಮೊಟೊ ಹಾಕಿದ್ದು ನೋಡ್ರಿ. ಟೊಮೊಟೊ ಆ್ಯಕ್ಚುಲಿ ಹಾಕಬಾರ್ದು, ಒಂದು ಸಲ ಹಾಕಿ ಒಂದು ಸ್ವಲ್ಪ ಸಕ್ಕರೆ ಬೆಲ್ಲಾರ ಉದುರಿಸಿದ್ರೆ ರುಚಿಯಾಗುತ್ತೆ ಪಲ್ಯ. ಮತ್ತು ನಾನು ಟೊಮೊಟೊ ಹಾಕಿ ಮತ್ತು ಅರ್ಶಿನ ಪುಡಿನೂ ಸಹಿತ ಹಾಕಿದೆ. ಆನಂತರ ತುಪ್ರಿಕಾಯಿ ಹೆಚ್ಚಿದ್ನಲ್ರಿ, ಅದನ್ನು ಸಹಿತ ಹಾಕ್ಕೊಂಡು ತುಪ್ರಿಕಾಯಿ ಜೋಳದ ರೊಟ್ಟಿ ಮಾಡೋಣ ಅಂದ್ಕೊಂಡು ಬೆಳಗ್ಗೆ ಮಾಡಿದ್ದಿಲ್ಲ ರೊಟ್ಟಿನ, ಹಾಗಾಗಿ ನೈಟ್ ಆದರೂ ಮಾಡಿದ್ರಾತಂತ ಮಾಡಿದ್ವಿ. ಒಟ್ಟು ಒಂದು ಟೈಮು ರೊಟ್ಟಿ ಅಥವಾ ಚಪಾತಿ ಬೇಕಾ ಬೇಕಾ. ತುಪ್ರಿಕಾಯಾಗ ನೀರಿನ ಅಂಶ ಜಾಸ್ತಿ ಇರುತ್ತೆ ನೋಡ್ರಿ, ಹಾಗಾಗಿ ನಾವು ನೋಡಿಕೊಂಡು ನೀರನ್ನು ಹಾಕ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಹಾಕ್ಕೊಂಡು ಕುದಿಸಿದ್ರೆ ಅದು ನೀರು ಬಿಟ್ಟು ಬಿಡುತ್ತೆ ನೋಡ್ರಿ ಎಲ್ಲ ತುಪ್ರಿಕಾಯಿ. ಅದು ಸಿಗೋದು ಭಾಳ ಕಡಿಮೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಖಾರನ ಹಾಕ್ಕೊಂಡೆ ನೋಡ್ರಿ ನಾನು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ರೆ ಟೇಸ್ಟ್ ಆಗುತ್ತೆ, ರುಚಿ ಆಗುತ್ತೆ.
ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ ಅದಕ್ಕೆ. ಟೊಮೊಟೊ ಹಣ್ಣನ್ನು ಹಾಕಿದ್ನೆಲ್ಲ, ನಾವು ಪಲ್ಯಕ್ಕೆ ಸಕ್ಕರೆ ಅಥವಾ ಬೆಲ್ಲ ಯೂಸ್ ಮಾಡೋದು ಜಾಸ್ತಿ ನೋಡಿರಿ, ಹಾಗಾಗಿ ಸ್ವಲ್ಪ ಹಾಕ್ಕೊಂಡೆ. ಕೆಲವೊಂದು ಸಲ ಏನು ಮಾಡ್ತೀನಿ, ಟೊಮ್ಯಾಟೊ ಸ್ಕಿಪ್ ಮಾಡ್ತೀನಿ. ಈ ಸಲ ನೋಡೋಣ ಸ್ವಲ್ಪ ಹುಳಿ ಹುಳಿಯಾಗಿ ಟೇಸ್ಟ್ ಆಗುತ್ತೇನಂತ ಈ ಸಲ ಟೊಮೊಟೊ ಹಾಕ್ಕೊಂಡೀನಿ. ಅದನ್ನು ಮುಚ್ಚಿಟ್ಬಿಡೋಣ್ರಿ, ಅದು ಚೆನ್ನಾಗಿ ಕುದೀಲಿ ಪಲ್ಯ. ಮತ್ತು ನೆಕ್ಸ್ಟ್ ನಾವು ರೊಟ್ಟಿ ಮಾಡೋಣ. ರೊಟ್ಟಿ ಹೆಂಚನ್ನು ಸ್ವಲ್ಪ ತೊಳ್ಕೊಂಡು ಬಂದು ಹಂಚು ಇಟ್ಟೆ ನೋಡ್ರಿ ನಾನು. ಈಗ ರೊಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಅದಕ್ಕೆ ಗುರೆಳ್ಳು ಪುಡಿ ಹಾಕ್ಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಗುರೆಳ್ಳು ಪುಡಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಪುಡಿ ನೋಡ್ರಿ ಇದು, ಪಲ್ಯಕ್ಕೆ ಹಾಕುವಂಥದ್ದು. ಎಲ್ಲರೂ ಸಾಮಾನ್ಯವಾಗಿ ಗುರೆಳ್ಳು ಪುಡಿ ಅಥವಾ ಶೇಂಗಾ ಪುಡಿ ಅಥವಾ ಎಳ್ಳು ಪುಡಿ ಅಥವಾ ಕೊಬ್ಬರಿ ಪುಡಿ ಹಾಕ್ತಾರೆ. ನಾ ಜಾಸ್ತಿ ಯೂಸ್ ಮಾಡೋದಂದ್ರೆ ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಜಾಸ್ತಿ ಯೂಸ್ ಮಾಡ್ತೀನಿ. ಅದ್ರಾಗ ಹೆಚ್ಚಿನ ಅಂದ್ರೆ ಗುರೆಳ್ಳು ಪುಡಿನ ಜಾಸ್ತಿ. ಶೇಂಗಾ ಸ್ವಲ್ಪ ನನ್ನ ಗಂಟ್ಲಿಗೆ ಇನ್ಫೆಕ್ಷನ್ ಆಗುತ್ತೆ, ಹಂಗಾಗಿ ನಾನು ಶೇಂಗಾ ಪುಡಿ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಬದ್ನಿಕಾಯಿ ಪಲ್ಯಕ್ಕೆ ಮಾತ್ರ ಜಾಸ್ತಿ ಹಾಕೋದು ಶೇಂಗಾ ಪುಡಿನ. ಈಗ ನೋಡಿರಿ, ಜಿಗಿಟು ಹಾಕ್ಕೊಂಡು ಇಟ್ಕೊಂಡಿದ್ದೆ ನಾನು. ಕೊಟ್ರ ತಿರುವಿ ಇಟ್ಕೊಂಡಿರ್ತೀನಿ ಒಂದು ಪುಟ್ಟ್ಯಾಗ. ಹಂಗಾದ್ರೆ ನನಗೆ ರೊಟ್ಟಿ ಮಾಡೋಕೆ ಬರೋದು. ಹಾಗಾಗಿ ಈಗ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ, ಹದ ಬರಂಗೆ ರೊಟ್ಟಿ ಮಾಡೋಕೆ. ಈಗೆಲ್ಲರೂ ಕೈಯಾಗ ಬಡಿಯೋದು ಹೋಗ್ಬಿಟ್ಟೈತೆ ನೋಡ್ರಿ, ಈಗ ಎಲ್ಲರೂ ಲಟ್ಟಿಸ್ತಾರೆ. ಕೆಲವೊಬ್ಬರು ಮಾತ್ರ ಬಡ್ದು ಮಾಡ್ತಾರೆ. ಬಡ್ದು ಮಾಡಿದ ರೊಟ್ಟಿನ ಇಷ್ಟಪಡ್ತಾರೆ, ನಮ್ಮ ಯಜಮಾನ್ರು ಇಷ್ಟಪಡ್ತಾರೆ. ನಾವು ಬಿಟ್ಬಿಟ್ಟಿವಿ ಬಡಿಯೋದು. ಹಾಗಾಗಿ ಫಸ್ಟಿಂದ ರೊಟ್ಟಿ ಮಾಡೋದು ರೂಢಿ ಇದ್ದಿಲ್ಲ. ಈಗ ಬಂದಮೇಲೆ ರೊಟ್ಟಿ ಮಾಡ್ಕೊತ ಅದು ಲಟ್ಸೋದು ಕಲ್ತ್ಬಿಟ್ಟಿವಿ. ಈಗ ನೋಡಿರಿ, ಹಿಟ್ಟಂತೂ ರೆಡಿ ಆಯಿತು, ಜೋಳದ ಹಿಟ್ಟು. ಈಗ ಲಟ್ಟಿಸಾಕತ್ತೀನಿ ನಾನು ನಿಮಗೆ. ನೋಡಿರಿ, ರೊಟ್ಟಿ ಕೆಲವೊಬ್ಬರಿಗೆ ರೊಟ್ಟಿ ಹಾಕಕ್ಕೆ ಬರ್ತಾರಲ್ಲ ಹಂಚಿಗೆ, ನನಗೂ ಹಾಕಕ್ಕೆ ಬರ್ತಿರ್ಲಿಲ್ಲ ಮೊದಲು. ನನಗೆ ಒಬ್ಬರು ನಮ್ಮ ಅತ್ತಿಗೆಯವರು ಇಂದ ನಾನು ಈ ರೀತಿ ಹಾಕಬೇಕು ಅಂತ ಕಲ್ತಿದ್ದೆ ಫಸ್ಟ್ ಸ್ಟಾರ್ಟಿಂಗ್. ಈಗ ನೋಡಿರಿ, ಒಂದು ರೊಟ್ಟಿ ಮಾತ್ರ ಆ ಕೈಯಿಂದ ಹಾಕಲೇಬೇಕಾಗುತ್ತೆ. ನೆಕ್ಸ್ಟ್ ರೊಟ್ಟಿ ಯಾವ ರೀತಿ ಹಾಕ್ತೀನಿ ಅಂತ ನೋಡಿರಿ ಅಂತ ವಿಡಿಯೋನ ಪೂರ್ಣ ನೋಡಿ. ಯಾರು ಹೊಸ್ದಾಗಿ ನೋಡೋರಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನೋಡಿರಿ, ಮತ್ತೊಂದು ರೊಟ್ಟಿನ ಲಟ್ಟಿಸಾಕತ್ತೀನಿ ನಾನು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನೊಂದು ಸಲ ಹೇಳಿದ್ದೀನಿ.
ನೋಡಿರಿ, ಒಂದು ರೊಟ್ಟಿ ಮಾತ್ರ ನಾನು ಈಗ ಬೆನ್ಸಿದೆ. ಈಗ ಎರಡನೇ ರೊಟ್ಟಿನ ಯಾವ ರೀತಿ ಹಾಕ್ತೀನಿ ಅಂತ ನೋಡಿರಿ. ಆ ರೊಟ್ಟಿನ ಈ ರೊಟ್ಟಿ ಮೇಲೆ ಇಟ್ಟು ಈ ರೀತಿ ಎಷ್ಟೇ ದೂರ ನಿಂತ ಹೋಗಿದ್ರೂ ಅದು ಕರೆಕ್ಟಾಗಿ ಬೀಳುತ್ತೆ. ಒಂದೇ ರೊಟ್ಟಿ ಹಾಕ್ತಿರ್ತೀವಲ್ಲ ನಾವು ಕೈಲೇ, ಅದನ್ನು ಭಾಳ ನಾಜೂಕಾಗಿ ಸ್ವಲ್ಪ ಸೂಕ್ಷ್ಮವಾಗಿ ಹಾಕಬೇಕಾಗತ್ತೆ. ಈ ರೊಟ್ಟಿ ಮೇಲೆ ರೊಟ್ಟಿ ಇಟ್ಟು ಹಾಕಿದ್ರೆ ಅಂದ್ರೆ ನೀವು ಎಷ್ಟು ದೂರ ಹಾಕಿದ್ರೂ ನಡಿತೈತಿ, ಹೆಂಗೆ ಹಾಕಿದ್ರೆ ನಡಿತೈತಿ, ಕರೆಕ್ಟಾಗೇ ಬೀಳುತ್ತೆ. ಹಾಗಾಗಿ ನಾನು ಜಾಸ್ತಿ ಇದೇ ರೀತಿನ ರೊಟ್ಟಿನ ಹಾಕೋದು. ಹಂಗಾಗಿ ನನಗಿದು ಸರಿ ಅನಿಸೈತಿ. ಹಿಂಗಾಗಿ ರೊಟ್ಟಿ ಇದೇ ರೀತಿನ ಹಾಕ್ತೀನಿ. ನೀವು ಟ್ರೈ ಮಾಡ್ಬೋದು ನೋಡಿರಿ. ಈಗ ನಾನು ರೊಟ್ಟಿ ರೆಡಿ ಆಯಿತು. ತುಪ್ರಿಕಾಯಿ ಪಲ್ಯ, ಮೊಸರು, ಅಗಸಿ ಚಟ್ನಿ, ರೊಟ್ಟಿ. ರಾತ್ರಿ ಈರುಳ್ಳಿ ತಿನ್ನಬಾರ್ದು, ಹಾಗಾಗಿ ಇಷ್ಟೇ ಸಾಕು ಅಂತ ಲೈಟಾಗಿ ತೊಗೊಂಬಂದೀನಿ. ಇದನ್ನು ಟೇಸ್ಟ್ ಮಾಡಿ ನೋಡಿದೆ, ಮಸ್ತಾಗಿತ್ತು ನೋಡಿರಿ. ಮತ್ತೆ ಸಿಗ್ತೀನಿ, ಬಾಯ್.